ನಾವು ಎಲ್ಲೆಡೆ ಎತ್ತುಗಳನ್ನ ಹೂಡಿ ಚಕ್ಕಡಿಗಳನ್ನ ಓಡಿಸುವ ಸ್ಪರ್ಧೆಗಳನ್ನ ನೋಡಿರ್ತೀವಿ, ಕೇಳಿರ್ತೀವಿ. ಆದ್ರೆ ಇಲ್ಲಿ ಮನುಷ್ಯರೇ ಖಾಲಿ ಚಕ್ಕಡಿಯನ್ನ ಎಳೆಯುವ ಸ್ಪರ್ಧೆ ಏರ್ಪಡಿಸುವುದರೊಂದಿಗೆ ವಿಶೇಷವಾಗಿ ರೈತರ ಹಬ್ಬ ಯುಗಾದಿ ಹಬ್ಬವನ್ನ ಆಚರಿಸಿದ್ದಾರೆ. ಯುಗಾದಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈತರ ಹಬ್ಬ ಯುಗಾದಿಯ ನಿಮಿತ್ತ ಈ ಸ್ಪರ್ಧೆ ಏರ್ಪಡಿಸಿದ್ದು ವಿಶೇಷವಾಗಿತ್ತು. ಈ ಭಾಗದಲ್ಲಿ ಖಾಲಿ ಚಕ್ಕಡಿ ಓಡಿಸುವ ಸ್ಪರ್ಧೆ ರಾಜ್ಯದಲ್ಲಿಯೇ ವಿಶೇಷವಾಗಿದ್ದು ಎಲ್ಲೆಡೆ ಜನಮನ ಸೆಳೆದಿದೆ. ಇನ್ನು ವಿಶೇಷವೆಂದರೆ ಎತ್ತುಗಳನ್ನ ಹೂಡಿ ಚಕ್ಕಡಿಗಳನ್ನ ಓಡಿಸುವುದು ಸರ್ವೇ ಸಾಮಾನ್ಯ. ಆದ್ರೆ ಇಲ್ಲಿ ಮನುಷ್ಯನೇ ಚಕ್ಕಡಿಯನ್ನ ಎಳೆದು ಗುರಿ ಮುಟ್ಟುವ ಸ್ಪರ್ಧೆ ವಿಶೇಷವಾಗಿದೆ. ಯುವಕರೇ ಚಕ್ಕಡಿಯನ್ನ ಎಳೆದು ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ ಹಿರೇಹೊನ್ನಿಹಳ್ಳಿ ಗ್ರಾಮದ ಶ್ರೀ ಮಾರುತಿ ಗೆಳೆಯರ ಬಳಗದ ವತಿಯಿಂದ ಯುಗಾದಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಖಾಲಿ ಚಕ್ಕಡಿ ಓಡಿಸುವ ಸ್ಪರ್ಧೆಯನ್ನ ಏರ್ಪಡಿಸಿದ್ದರು. ಈ ಸ್ಪರ್ಧೆಯಲ್ಲಿ ಒಟ್ಟು 16 ಬಹುಮಾನಗಳಿದ್ದು, ಪ್ರಮುಖ ಮೂರು ಬಹುಮಾನದಲ್ಲಿ ಮೊದಲ ಬಹುಮಾನ ಗುರುನಾಥ ದೇಸಾಯಿ, ಎರಡನೇ ಬಹುಮಾನ ಬಿಷ್ಟಾದೇವಿ ಪ್ರಸನ್ನ ಅಂಕಲಗಿ, ಮೂರನೇ ಬಹುಮಾನ ವೀರೇಶ್ ಯಾದವಾಡ ಪಡೆದುಕೊಂಡಿದ್ದಾರೆ. ಇನ್ನು ಸ್ಪರ್ಧೆ ಯುಗಾದಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರೈತರ ಹಬ್ಬ ಯುಗಾದಿಯ ನಿಮಿತ್ತ ಈ ಸ್ಪರ್ಧೆ ಏರ್ಪಡಿಸಿದ್ದು ವಿಶೇಷವಾಗಿತ್ತು. ಈ ಭಾಗದಲ್ಲಿ ಖಾಲಿ ಚಕ್ಕಡಿ ಓಡಿಸುವ ಸ್ಪರ್ಧೆ ರಾಜ್ಯದಲ್ಲಿಯೇ ವಿಶೇಷವಾಗಿದ್ದು ಎಲ್ಲೆಡೆ ಜನಮನ ಸೆಳೆದಿದೆ. ಇನ್ನು ಕಾರ್ಯಕ್ರಮದಲ್ಲಿ ವಿನಾಯಕ ಧನಿಗೊಂಡ, ಬಸವರಾಜ ದಾಸನಕೊಪ್ಪ, ಮಹದೇವ ಜಮ್ಮಿಹಾಳ, ಮಯೂರ ಪಾಟೀಲ, ಅಶೋಕ್ ಮಾದಿ, ಮಂಜುನಾಥ್ ಕುಡಲಗಿ, ಮಹೇಶ್ ಪಾಟೀಲ, ಪ್ರಭು ಉಣಕಲ್, ಸಿದ್ದಪ್ಪ ಧನಿಗೊಂಡ, ಈಶ್ವರ ಕೋಟಿ, ಬೈಲಪ್ಪ ಎಲಿವಾಳ, ರಮೇಶ್ ಅಂಟಾಳ, ರವಿ ಧನಿಗೊಂಡ ಮತ್ತು ಹಿರೇಹೊನ್ನಿಹಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.